ಸ್ನೇಹಿತರೆ, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಒಂದು ಗುಜರಾತ್ನಲ್ಲಿ ಮಹಾ ದುರ್ಘಟನೆ ನಡೆದಿದೆ. ಆ ದುರ್ಘಟನೆ ಏನೆಂದರೆ, Gujarat Vadodara ಎಂಬ ಒಂದು ಜಿಲ್ಲೆಯಲ್ಲಿ ಒಂದು ಸೇತುವೆ ಕುಸಿದು ಬಿದ್ದಿದೆ ಮತ್ತು ಆ ಸೇತುವೆ ಮೇಲೆ ಓಡಾಡುವ ಎಲ್ಲ ಗಾಡಿಗಳು ನದಿಗೆ ಬಿದ್ದಿದ್ದಾವೆ. ಈ ದುರ್ಘಟನೆಯಲ್ಲಿ ಈಗಾಗಲೇ ಸುಮಾರು 8 ಜನ ಸಾವನ್ನಪ್ಪಿದ್ದಾರೆ ಎಂಬ ವರದಿಯಿದೆ ಮತ್ತು 10 ಜನಗಳಿಗೆ ಗಂಭೀರ ಗಾಯಗಳಾಗಿದ್ದಾವೆ ಎಂದು ವರದಿಯಾಗಿದೆ. ಸ್ನೇಹಿತರೆ, ಈಗಾಗಲೇ ಜಿಲ್ಲಾ ರಕ್ಷಣಾ ಪಡೆಗಳು ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಈ ಸೇತುವೆಗೆ ಗಂಭೀರ ಎಂಬ ಹೆಸರಿದ್ದು ಮಹಿಸಾಗರ ಎಂಬ ನದಿಗೆ ಅಡ್ಡಲಾಗಿ ಕಟ್ಟಿದ್ದಾರೆ. ಇನ್ನು ಈ ದುರ್ಘಟನೆ ಬೆಳಗ್ಗೆ 7:30ಕ್ಕೆ ನಡೆದಿದೆ ಎಂದು ಸ್ಥಳೀಯರು ಹೇಳಿದ್ದಾರೆ. ಇನ್ನು ಈ ಸೇತುವೆ ಕುಸಿದು ಬೀಳುವಾಗ ಅದರ ಮೇಲೆ ಒಂದು ಟ್ರಕ್ಕು, ಒಂದು ಕಾರು, ಒಂದು ವ್ಯಾನು ಇತ್ತು. ಅವು ನೇರ ನೀರಿಗೆ ಬಿದ್ದವು ಎಂದು ಅಧಿಕಾರಿ ತಿಳಿಸಿದ್ದಾರೆ. ಇನ್ನು ಅಲ್ಲೊಬ್ಬ ಸ್ಥಳೀಯರು ಮಾಹಿತಿ ಕೊಟ್ಟಿರುವ ಪ್ರಕಾರ ಸುಮಾರು 7:30ಕ್ಕೆ ಒಂದು ದೊಡ್ಡ ಶಬ್ದ ಕೇಳಿಸಿತು. ನಂತರ ಆ ಕಡೆ ತಿರುಗಿ ನೋಡುವಷ್ಟರಲ್ಲಿ ಸೇತುವೆ ಕುಸಿದು ಬೀಳುತ್ತಿತ್ತು. ಆ ಸೇತುವೆ ಜೊತೆ ಒಂದು ಕಾರು, ಒಂದು ಟ್ರಕ್ಕು, ಒಂದು ವ್ಯಾನ್ ಕೂಡ ಬಿದ್ದವು. ತಕ್ಷಣ ನಾವೆಲ್ಲರೂ ಓಡಿ ಹೋಗಿ ಅವರನ್ನು ರಕ್ಷಣೆ ಮಾಡುವ ಪ್ರಯತ್ನ ಮಾಡಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು ಈ ದುರ್ಘಟನೆಯಲ್ಲಿ ಈಗಾಗಲೇ 8 ಜನ ಸಾವನ್ನಪ್ಪಿದ್ದಾರೆ ಮತ್ತು 10 ಜನಗಳಿಗೆ ಗಂಭೀರ ಗಾಯಗಳಾಗಿದ್ದು ಅವರನ್ನು ಹಾಸ್ಪಿಟಲ್ಗೆ ಸೇರಿಸಲಾಗಿದ್ದು ಸೂಕ್ತ ಚಿಕಿತ್ಸೆ ನಡೆಯುತ್ತಿದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ.
આપણે હેડી હેડો.
તરતા આવડે?
કરતો આવડે?
પણ દોયડા બોયડા હે તમારે કાંઈ?
એને ઘરકમ છે હો, પેલી જોઈ પડજો.
ના પડાય. હા,
ઓ ભેલું, આમ આપણે જો તમે તરતા આવડે ચાલુ?
કઈ નાખશો તમે?
ના ના, આવડવું પડે.
એકલબારા છે.
હા, ફોટા પાડે તના બધા ગાડીઓ બાડીઓના બધા.
ક્યાં ક્યાં પોલીસ વાળાનું છે?
નહીં પાવે હેડો, આપણે નીકળી વહેલા.
હવે તમે કઈ જવાનું? ના નીકળે યાર.
અમે બોમન ગામ જવાનું યાર.
મારે ગંભીર જ જવાનું. તમે બીજું પણ અહીં તો ઉભો રહ્યા, ઘેર જઈને ઉતાર.
યાર તો આપણા સિંગર ઉપર નહીં જવું પડે.
આ જો આપણે થોડાક વહેલા.